ಇವತ್ತಿನ ದಿವಸ ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳ ಪತ್ತೆ ಹಚ್ಚಿ ಆ ಸಂಬಂಧಪಟ್ಟ ಮಾಲುಗಳನ್ನು ನಾವು ವಶಪಡಿಸ್ಕೊಂಡ ನಂತರ ವಾರಸುದಾರರಿಗೆ ಹಿಂದಿರುಗಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸಿದಂದರೆ, ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳು ಜುಲೈ 2023ರಿಂದ ಜನವರಿ 2025ವರೆಗೆ ದಾಖಲಾದ ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡ ಮಾಲುಗಳನ್ನು ನಾವು ಇವತ್ತು ದಿವಸ ವಾರಸುದಾರರಿಗೆ ನಾವು ಹಿಂದಿರುಗಿಸ್ತಾ ಇದ್ದೀವಿ. ಮೈಸೂರು ಜಿಲ್ಲೆಯಲ್ಲಿ ಒಟ್ಟು ಇವತ್ತಿಗೆ ನಾವು ಇಲ್ಲಿ ಕಾರ್ಯಕ್ರಮದಲ್ಲಿ 6 ಸುಲಿಗೆ ಪ್ರಕರಣಗಳು, 6 ಸರಗಳತನ ಪ್ರಕರಣಗಳು, 25 ಮನೆಗಳತನ ಪ್ರಕರಣಗಳು, 6 ಸರ್ವೆಂಟ್ ಥೆಫ್ಟ್, 67 ವಾಹನ ಕಳ್ಳತನ ಪ್ರಕರಣಗಳು, 15 ಸಾಮಾನ್ಯ ಕಳ್ಳತನ ಪ್ರಕರಣಗಳು, 5 ಜಾನುವಾರು ಕಳ್ಳತನ, 4 ವಂಚನೆ, ಇದೆಲ್ಲ ಸೇರಿ ನಾವು ಒಟ್ಟು 2,06,85,000 ಮೌಲ್ಯದ ವಸ್ತುಗಳನ್ನು ನಾವು ವಶಪಡಿಸ್ಕೊಂಡಿದ್ದೇವೆ. ತಮಗೀಗಾಗಲೇ ನಾವು ಹ್ಯಾಂಡ್ಔಟ್ ಕೊಟ್ಟಿದ್ದೀರಿ ಮಾಧ್ಯಮ ಮಿತ್ರರಿಗೆ. ಅದರಲ್ಲಿ ಚಿನ್ನ ಮತ್ತು ಬೆಳ್ಳಿ ಒಡವೆಗಳ ವಶಪಡಿಸ್ಕೊಂಡು 1 ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಗಳನ್ನು ವಶಪಡಿಸ್ಕೊಂಡಿದ್ದೇವೆ. ಅದೇ ರೀತಿ ನಗದು ಹಣದ ವಿವರ ಒಂದು 18 ಪ್ರಕರಣಗಳಲ್ಲಿ 42 ಲಕ್ಷಗಳನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಇದಲ್ಲದೆ 67 ವಾಹನ ಕಳ್ಳತನ ಪ್ರಕರಣಗಳಲ್ಲಿ ಒಟ್ಟು 78 ವಾಹನಗಳನ್ನ ನಾವು ಪತ್ತೆ ಮಾಡಲಿ ಯಶಸ್ವಿಯಾಗಿದ್ರೆ. ಇದಲ್ಲದೆ ನಾವು ಇಲ್ಲಿ CIR portal ಏನಿದು ಮೊಬೈಲ್ ಫೋನ್ಗಳು ಮಿಸ್ಸಿಂಗ್ ಆಗ್ತವೆ ಅಂಥ ಒಂದು ಪ್ರಕರಣಗಳಲ್ಲಿ ಒಟ್ಟು 90 ಮೊಬೈಲ್ ಫೋನ್ಗಳನ್ನು ನಾವು ಪತ್ತೆ ಹಚ್ಚಿ ಸಂಬಂಧಪಟ್ಟ ವಾರಸುದಾರಿಗೆ ನಾವು ಹಿಂತಿರುಗಿಸಿದ್ದೇವೆ. ಕೊಟ್ಟಿದ್ದೀರಿ, ಪ್ರೆಸ್ ನೋಟ್ ಕೊಡಿ.
ಬರೀ ರೈಟ್ ಸೈಡ್ ಕೊಟ್ಟರೆ ಲೆಫ್ಟ್ ಸೈಡ್.
ಏನಾದರೂ ಕ್ವೆಶನ್ಸ್ ಇದ್ದರೆ ತಾವು ಕೇಳ್ಬೋದು.
Sir, detection rate only 20% ಇದೆ.
ಹ್ಞೂ
ಈಗ in the last 1.5 years 1279 case register ಆಗಿದೆ. 255 has been detected. It comes around 19%.
ಹ್ಞೂ
Why, ಯಾಕೆ ಇದು ಆ ಥರ? ಏನು, what is the challenging?
ಅಲ್ಲ, ಇದು ಪತ್ತೆ ಕಾರ್ಯ ಮಾಡಬೇಕಾಗುತ್ತೆ. ಇನ್ನು ಒಪ್ಕೊಂತೀನಿ ಇದ್ರಲ್ಲಿ ಕಮ್ಮಿ ಇದೆ ಅಂತ, ಬಟ್ ಸ್ಟಿಲ್ ಅದು ಪತ್ತೆ ಕಾರ್ಯಗಳನ್ನ ನಾವು ಶ್ರಮ ವಹಿಸ್ತಾ ಇದ್ದೀರಿ. ಇದು ಸುಮಾರು ತಿಂಗಳುಗಳಿಂದ ಆಗಲಿಲ್ಲ, ಹಂಗಾಗಿ ಇದನ್ನ ಏನಿದೆ ಅದನ್ನ ವಾಪಸ್ ಕೊಡೋಣ ಅಂತ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ ನಾವು.
ಸರ್, ಈ ದರೋಡೆ ವಿಚಾರಗಳು ಹೇಳ್ತಾ ಇದ್ರಿ, ಇದು ರೋಡ್ ರಾಬ್ರಿಗಳು ಸರ್,
ಯಾವುದು?
ದರೋಡೆಗಳು ನಾಲ್ಕಿದೆಯಲ್ಲ ರೋಡ್ ರಾಬ್ರಿಗಳು ಸರ್, ಎಲ್ಲಿ ಆಗ್ತಾ ಇರೋದು ಸರ್ ಈ ತರ ಇದು?
ಹೌದು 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 ಹೌದು. ಇದು ಕಳೆದ ವರ್ಷ ನಂಜನಗೂಡು ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ ಆಗಿತ್ತು ಅದು, ಅದಾಗಿದೆ. ಈ ವರ್ಷದಲ್ಲಿ ತಾವು ಗೊತ್ತಿರೋ ಹಾಗೆ ಜೈಪುರದಲ್ಲಾಗಿದೆ. ಸೊ ಅದನ್ನ ಪತ್ತೆ ಈಗಾಗಲೇ ಗೊತ್ತಿರೋಂಗೆ ಜೈಪುರದ ಈಗಾಗಲೇ ಒಂದು 4 ಜನ ಆರೋಪಿಗಳನ್ನ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡಿದ್ದೀರಿ. ಇನ್ನು ಉಳಿದ ಆರೋಪಿಗಳನ್ನ ಪತ್ತೆ ಮಾಡೋದು ಬಾಕಿ ಇದೆ.
ಏನ್ ಸ್ವಲ್ಪ ಕೇಸ್ ಡೀಟೇಲ್ಸ್ ಸರ್?
ಆ ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಇರೋದ್ರಿಂದ ಈ ಹಂತದಲ್ಲಿ ಅದು ಹೇಳಕ್ಕೆ ಬರೋದಿಲ್ಲ. ನಾನು ತನಿಖೆ ಪೂರ್ಣಗೊಂಡ ನಂತರ ಮಾಹಿತಿ ಕೊಡ್ತೀನಿ ತಮಗೆ. ನಾನು
ಈಗ ನಂಜನಗೂಡು ದರೋಡೆಗೂ ಅದಕ್ಕೂ ಸಂಬಂಧ ಇದೆಯಾ ಸರ್?
ಏನಾದ್ರು ಇದ್ರ ಪ್ರಕರಣದಲ್ಲಿ?
ಸಂಬಂಧ ಇದೆಯಾ ಅಂತ ಸರ್ ಅದು?
ಅದರಲ್ಲಿ ಅದಕ್ಕೆ ಇದು ಸಂಬಂಧ ಅಲ್ಲ. ಅದು ಆರೋಪಿಗಳನ್ನೆಲ್ಲ, ಪ್ರಮುಖ ಆರೋಪಿಗಳು ಒಂದು ಇಬ್ಬರು ಸಿಕ್ಕಿದ್ರೆ, ಇನ್ನು ಉಳಿದವರು ಸಿಕ್ಕಿದ ನಂತರ ತನಿಖೆಗೆ ಒಳಪಡಿಸೋಂತ ಗೊತ್ತಾಗುತ್ತೆ ನಮಗೆ.
ಅಲ್ಲ, ಯಾಕಂತಂದ್ರೆ ಅಂತಾರಾಜ್ಯದ ದರೋಡೆಕೋರರು ಲೆಕ್ಕಾಚಾರ ಬರ್ತಾ ಇದೆ ಅದು. ಸೊ ಇದು ಕೂಡ ಬಾರ್ಡರ್ ಆಗಿರೋ ಕಾರಣಕ್ಕಾಗಿ ಕೇರಳದಿಂದ ಬಂದು ದರೋಡೆ ಮಾಡೋ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಆರೋಪ ಕೂಡ ಇದೆ. ಅದಕ್ಕೆ ಸಂಬಂಧ
2024 ಇಸ್ವಿನಲ್ಲಿ ಯಾವುದೂ ಆಗಿಲ್ಲ. ಸೊ 2025 ಈ ವರ್ಷದಲ್ಲಿ ಇದು ಒಂದೇ ಆಗಿರೋದು. 2024ರಲ್ಲಿ ಯಾವುದೂ ಆಗಿಲ್ಲ.
ಇನ್ನು ಮೂರು ಹಳೇದ ಸರ್.
ಹಳೇದು ಹಳೇದು. ಇದು 2023 ಜುಲೈ ಇಂದ 2025 ಜಾನ್ವರಿ ಅಂತ್ಯವರೆಗೆ ತಗೊಂಡಿರೋದಿಲ್ಲ ನಾವು.
ಈ ಮಾಲ್ಗಳನ್ನೆಲ್ಲ ಎಲ್ಲಿ ಇದು ಮಾಡಿದ್ರು ಸರ್, ಡಿಸ್ಪೋಸ್ ಮಾಡಿದ್ರು ಹೇಗೆ ಅಂತ? ಇಂಪಾರ್ಟೆಂಟ್ ಇಂಟ್ರೆಸ್ಟಿಂಗ್ ಯಾವ್ದೋ ಕೇಸ್ ಇದೆಯಾ?
ಇಲ್ಲ, at various places we have ವಶಪಡಿಸ್ಕೊಂಡಿದ್ರಿ.
general
ನಂತರ ಮನೆ ನ್ಯಾಯಾಲಯದ ಆದೇಶ ತಗೊಂಡು ವಾರಸ್ದಾರಿಗೆ ಇವತ್ತು ಹಿಂದಿರುಗಿಸ್ತಾ ಇದ್ದೀರ ಅದನ್ನ ಇವತ್ತು.
ಅಲ್ಲಲ್ಲ, ಕದ್ದವ್ರು ಏನಾದ್ರು ಇಂಟರ್ ಡಿಸ್ಟಿಕ್, ಇಂಟರ್ ಸ್ಟೇಟ್ ಅಥವಾ ಇಲ್ಲಿ ಲೋಕಲ್ ಏಟಾ? ಎಲ್ಲ ಎಲ್ಲ ಲೋಕಲ್, ಯಾರು ಹೊರಗಡೆಯಿಂದ ಡಿಸ್ಟಿಕ್ ಅವ್ರು ಯಾರು?
ಲೋಕಲ್ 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 ಲೋಕಲ್. ಇಲ್ಲ, ಲೋಕಲ್ ಲೋಕಲ್ ಲೋಕಲ್, ಎಲ್ಲ ಲೋಕಲ್ಸ್.
ಮತ್ತೆ ಮನೆಗಳ್ತನ ತುಂಬ ಜಾಸ್ತಿ ಆಗ್ತಾ ಇದೆ. 398 ಕೇಸು ಅಂದರೆ ಅದೇನು ಕಡಿಮೆ ಅಲ್ಲ ಸರ್. ಏನು ಗಸ್ತು ವ್ಯವಸ್ಥೆ ಏನು ಸರ್, ಏನಾದ್ರು ಇಂಪ್ರೂವ್ಮೆಂಟ್ ಆಗಿದೆ ಸರ್?
ಅಲ್ಲ, BTN ವ್ಯವಸ್ಥೆ ಆಗ್ತಾ ಇದೆ. ಇದಲ್ಲದೆ ನಾವು ಈ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ ಇದೇನು CCTVಗಳಿದೆ, ಎಲ್ಲ CCTVಗಳು ನಾವು ಜಿಯೋ ಟ್ಯಾಗಿಂಗ್ ಮಾಡಿದ್ದೀರಿ. ಸೊ ಅದನ್ನು ಆಧರಿಸಿ ಸುಮಾರು ಪ್ರಕರಣಗಳು ಪತ್ತೆ ಮಾಡಿದ್ದೀವಿ ನಾವು ಅದರಲ್ಲಿ.
ಎಷ್ಟು CCTV ಇದೆ ಸರ್?
2800ಕ್ಕೂ ಹೆಚ್ಚು CCTVಗಳು ಇದೆ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ.
ಆಲ್ ಓವರ್ ಡಿಸ್ಟಿಕ್ 2800.
ಹೌದು,
ಪ್ರೈವೇಟ್ದು ಎಷ್ಟು?
ಎಲ್ಲ ಸರ್, ಅವೆಲ್ಲ ಸೇರಿ. ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಂದರೆ ಈ ಅಂಗಡಿ ಮುಗ್ಗಟ್ಟುಗಳಲ್ಲಿ ಬರೋಂಥ CCTVಗಳವೆಲ್ಲ ಎಲ್ಲ ಸರ್.
ಎಲ್ಲ ಸೇರಿ ನಿಮ್ಮ ಇಲಾಖೆಯಿಂದ ಎಷ್ಟು?
106 ಇದೆ.
ಇವತ್ತು 2 crore worth ಆ ಮಾಲ್ ವಾಪಸ್ ಕೊಡ್ತಾ ಇದ್ದೀರಾ, including cash?
Yes, everything ಇದೆ. ಎಲ್ಲ ಕೋರ್ಟ್ ಪರ್ಮಿಷನ್ ಆಗಿ ಅದಾದ ನಂತರ ಇಷ್ಟು ನಮ್ಮ ನಾವು ವಾಪಸ್ ಕೊಡ್ತಾ ಇರೋದಕ್ಕೆ.
ಸರ್, ಇದು ಒಟ್ಟು 28 ಕೋಟಿ 72 ಲಕ್ಷ ಅಂದ್ರೆ ಒಟ್ಟು ಮೌಲ್ಯ ಯಾವ ತರ ಸರ್ ಅದು?
ಅಂದರೆ ಕಂಪ್ಲೇಂಟಲ್ಲಿ ಏನು ಮೆನ್ಷನ್ ಮಾಡ್ತಾರೆ ಅದನ್ನು ನಾವು ತೊಗೊತೀವಿ ವ್ಯಾಲ್ಯೂಸ್ನ. At the time of recovery full ಆಗ್ಬೋದು, ಅದರಲ್ಲಿ ಅದು ಅರ್ಧ ಆಗ್ಬೋದು. ಸೊ ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಬಗ್ಗೆ ನಾವು ತೊಗೊಳೋದು ಕಂಪ್ಲೀಟ್.
ಈಗ 1279 ಪ್ರಕರಣಗಳು ಸರ್, ಯಾವಾಗಿಂದ ಸರ್ ಇದು?
ಇದು from July 2023 to January 2025. ಅಲ್ಲಿ ಸ್ಟಾರ್ಟಿಂಗಲ್ಲೇ ಬರೆದ್ಬಿಟ್ಟಿದ್ದೀರಿ ನೋಡಿ, ತಮಗೆ ಮೇಲೆ ಇದೆ ನೋಡಿ.
ಮೇಲ್ಗಡೆ ಇದೆ ನೋಡಿ.
ಸರ್, ಇದು AI ಕ್ಯಾಮರಾಗಳಲ್ಲಿ ನಂಬರ್ ವ್ಯತ್ಯಾಸದಿಂದ ಯಾರೋ ಮಾಡಿದ ತಪ್ಪಿಗೆ ಯಾರ್ಯಾರು ಪ್ರಕರಣ ದಾಖಲಾಗಿದೆ. ಏನಾದ್ರು ನಿಮ್ಮ ಗಮನದಲ್ಲಿ?
ಒಂದು ಉದಾಹರಣೆ ಕೊಟ್ಟರೆ ನಾನು ಸ್ಪಷ್ಟೀಕರಣ ಕೊಡ್ಬೋದು.
ಎಂ ಅಂತ ಇರೋ ನಂಬರ್ಗೆ ಇನ್ನೊಬ್ಬರ ನಂಬರ್ ಹೆಚ್ಚಿರತ್ತೆ, ಎಂ ಎಂ ತರ
ಹಾಂ ಹಾಂ
ATMS.
M, ಹಾಂ ಹಾಂ ಹಾಂ
ಅದರಿಂದ ಅವರಿಗೆ ಬೀಳ್ತಾ ಇದೆ ಒಂದು
ಎಮ್ ಅಂತಿರೋ ಅಕ್ಷರಕ್ಕೆ ಎಚ್ ಅಂತ ಬರ್ತಾ ಇದೆಯಾ?
ಎಚ್ ಅಂತ ಆಗಿ
ಇಲ್ಲ, ಆ ಥರ ಏನೋ ಆ ಥರ ಸಮಸ್ಯೆ ಇದ್ರೆ
9 ಬರ್ತಾ ಇದೆ, 9 ಬರ್ತಾ ಇದೆ, 9
ಇಲ್ಲ.
ಟ್ರಾಫಿಕ್ ವೈಲೇಷನ್ ಇಮಿಡಿಯೇಟ್
ಬರ್ತಾ ಇದೆ.
ಅಟೆಂಡ್ ಮಾಡ್ತಾ ಇದೀವಿ ಸರ್, ಚೇಂಜ್ ಆಗಿದೆ.
ಅಲ್ಲಲ್ಲ, in case this ITMS ಕ್ಯಾಮ್ರಾಗಳ ಮುಖಾಂತರ ಅವ್ರಿಗೇನಾದರೂ ದ್ವಂದ್ವಗಳಿತ್ತು ಅಂದರೆ ಅವ್ರು ಬಂದು ನಮ್ಮ ಹತ್ರ ಮಾತಾಡ್ಬೋದು. ನಾವು ಕ್ಯಾಮ್ರಲ್ಲಿ ನಮ್ದೇನು ಸೆಂಟರ್ ಇದೆ ಅಲ್ಲಿ ನೋಡಿ ವೆರಿಫೈ ಮಾಡಿ we will clarify it.
But ಅದು ಪದೇ ಪದೇ ಅದ್ರ ಬಗ್ಗೆ ಕ್ರಮ ತಗೋಬಹುದು.
ಪದೇ ಪದೇ ನೀವು ಒಬ್ಬರೇ ನನಗೆ ಫಸ್ಟ್ ಟೈಮ್ ಹೇಳ್ತಿರೋದು.
ಯಾಕಂತ ಹೇಳಿದ್ರೆ ಸಿಟಿಯಲ್ಲಿ ಈಗ ನಾನು ಈ ನಂಬರ್ ಇದು ಹೇಳಿದ್ನಲ್ಲ ಸರ್, ಇದು ಸಿಟಿಯಲ್ಲಿ ಆಗಿತ್ತು ಎರಡು ಪ್ರಕರಣ ಸಿಟಿಯಲ್ಲಿ ಆಗಿತ್ತು, ಅದನ್ನ ಕ್ಲಿಯರ್ ಮಾಡಿಸಿದ್ವಿ.
ಹ್ಞೂ, ಸಿಟಿಯಲ್ಲಿ ಆಗಿರೋದಾ? ಓಕೆ.
ಸೊ ಈಗ ಡಿಸ್ಟಿಕ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾನೆ ಅವನು ಇದು ಮಾಡೋದು.
ಹ್ಞೂ,
ಬಟ್ ಅದು ಯಾರಿಗೆ ಪ್ರಕರಣ ಯಾರಿಗೆ ಬೀಳ್ತಾ ಇದೆ ಅಂತ ಹೇಳಿದ್ರೆ ಯಾರ್ದು ನಂಬರ್ ಅಲ್ಲದೆ ಅವನು ಸಿಟಿಯಲ್ಲಿ ಓಡಾಡ್ತಾನೆ.
ಅಲ್ಲ, ಅಂಥವ್ರು ಏನು ಸಮಸ್ಯೆ ಇದೆ ಅಲ್ಲ.
ನಿಮ್ಮ ಅವರೆಲ್ಲರನ್ನೂ ಬರಬೇಡಿ ಅಂತ ಹೇಳ್ಬಿಡಿ.
ಮೂರು ಜನ ಅಷ್ಟೇ ಸರ್.
police
ಇಲ್ಲಿ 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 ಇಲ್ಲಿದ್ದಾರೆ ಇಲ್ಲಿದ್ದಾರೆ ಮೇಡಮ್.
ಓ, ನಿಮ್ದ
ನೀವು ಆ ಕಡೆ
ಪಾಪ ನೀವು
ಎಲ್ಲ ದೇವಸ್ಥಾನದವ್ರು ಎಲ್ಲ ಹೋಗ್ಬಿಡಿ, ಎಲ್ಲರೂ ಬರ್ಬಿಡಿ ದೇವಸ್ಥಾನದವರು ಅಲ್ಲೇ ರೀ ಹೊರಗಡೆ.
ಅಲ್ಲೇ ರೀ, ಅಲ್ಲೇ ರೀ ಮೇಡಮ್.
ಅವ್ರದ್ದು ಏನಾರ ಅದು ಅವ್ರದ್ದು ಕೊಡಿ.
ಯಾವ್ದು ಕೊಡ್ಬೇಕು ಐಟಮ್?
ಅದೇ ಅದೇ ಕೊಡ.
ಅವ್ರು ತೋರ್ತಾರೆ, ಅಮ್ಮ ತೋರ್ತಾರೆ ಸರ್.
ಏನ್ ರಘುದು?
ಇದನ್ನ ಕೊಡೋದಾ?
ಸ್ವಲ್ಪ ಹಿಂದೆ ಬರಪ್ಪ.
ಇಲ್ಲ, ಜಾಸ್ತಿ ಆಯ್ತು.
ಮೇಡಮ್ ಮೇಡಮ್
ಅದು ಕೊಡಿ ಸರ್, ಸುಮ್ಮನೆ ಇಟ್ಕೊಳ್ಳಿ ಸರ್, ಕೊಡಿ ಸರ್.
ಶೂ ಬಿಚ್ಬಿಡಪ್ಪ. ನೀವೇ ಇದ್ಕೊಳ್ಳಿ.
ಹಾ, ಇಟ್ಕೊಳ್ಳಿ ಹಂಗೆ ಸಾವಿರ ಕೈ ಕೊಡಿ, ಇಟ್ಕೊತಾರೆ.
ಆಯ್ತು.
ಸರ್, ಸ್ವಲ್ಪ ನೀವು ಹಿಂದೆ ಹೋಗ್ಬಿಡಿ ಸರ್, ಸ್ಟೆಪ್ ಹಿಂದೆ ಹೋಗಿ ಸರ್.
ಮೊಬೈಲ್ ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಹಾಂ, ಹಿಂದೆ ಹೋಗಿ ಸರ್. ಹಾಂ, ಕರೆಕ್ಟ್ ಆಗಿದೆ ಸರ್ ಈಗ.
ಸರ್, ವಿಷ್ಣು ಸರ್ ಮುಂದೆ ಬನ್ನಿ ಸರ್, ಬನ್ನಿ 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 ಸರ್.
ಬನ್ನಿ ಸರ್. ಇದು ಒಳ್ಳೆ ರಿಕವರಿ.
ಸರ್, ಕೆಳಗಡೆ ಮತ್ತು ಫಸ್ಟು ಮತ್ತೆ ಲಾಸ್ಟು ಟಾಪ್. ಒಂದು ನಿಮಿಷ ಮಾಡ್ತೀನಿ ರೀ ಸರ್.
ಹಾಂ, ಕೊಡಿ ಸರ್. ಇಲ್ಲ, ಮೇಲೆ ಕೊಡವ ಹಿಂಗೆ. ಹಾಂ, ಕಾಣಿಸ್ಬೇಕಲ್ಲ. ಹಾಂ ಹಾಂ, ಹುಷಾರು madam.
Thank you sir.
ಆಯ್ತು, ಗುಡ್.
I think
ಹುಷಾರಾಗಿ ಇಟ್ಕೊಳ್ಳಿ. ಹುಷಾರಾಗಿ CCTV ಹಾಕ್ಸ್ಕೊಳ್ಳಿ. ಮನೆ ಇದೆಯಾ? ಬರ್ಗ್ಲರ್ ಅಲಾರಾಮ್ ಇದೆ. ಗುಡ್ ಗುಡ್, ಒಳ್ಳೇದಾಯ್ತು. ಎಲ್ಲಿ?
ಇದರಲ್ಲೆಲ್ಲ ಇಷ್ಟು ಆಗಿದೆ ಸರ್. ಇದರಲ್ಲಿ ಒಂದು ನಾಲ್ಕು ವೆಹಿಕಲ್ ಮತ್ತೆ
ಆಯ್ತು. ಒಟ್ಟು ಎಷ್ಟು ವೆಹಿಕಲ್ಸು? 19 vehicles.
19 vehicle.
Good ಯಾರ್.
Raghu, ಒಂದು ಫೋಟೋ ಹೊಡ್ಕೊಡು.
ಆಯ್ತು,
ತಗ ಓಲೆ ಮೇಲೆ ಕೊಟ್ಟೆ ಆಗೋಯ್ತದಲ್ಲ, ನೀನು ಬ್ಯಾಲೆನ್ಸ್ ಮಾಡಿ ತೆಗಿಯೋದ್ರೊಳಗೆ.
ಇಲ್ಲ ಇಲ್ಲ, ಒಂದು ನಿಮಿಷ ಬನ್ನಿ ಶಿವಕುಮಾರ್.
Shivakumar.
Next Nagaiah. ಒಂದು ನಿಮಿಷ ಇರಿ. PSI Cooper Ajay.
ನಿಮ್ದು ಇದು ಬನ್ನಿ ಅಜಯ್ ಬನ್ನಿ.
Ravikumar.
Okay sir, ready.
Ready. ಆಯ್ತಾ ರವಿ? Yes, thank you.